ಎಲ್ಲರಿಗೂ ನಮಸ್ಕಾರ. ಸೊ ನೀವು ಈಗ ಮ್ಯೂಸಿಕ್ ಕೇಳಿದ್ರಿ ಅಲ್ವಾ? ಈ ರೀತಿಯಾದ ಆಡಿಯೋ ಫೈಲ್ಸ್ನ ನಾವು ಉಬಂಟು ಮತ್ತು ರಾಸ್ಬೆರಿ ಪೈ ಸಿಸ್ಟಮ್ಸಲ್ಲಿ ಒಂದು ಟೂಲ್ನ ಯೂಸ್ ಮಾಡಿ ಕೂಡ ಕೇಳ್ಬೋದು. ಹಾಗಿದ್ರೆ ಯಾವುದು ಈ ಟೂಲ್? ಸೊ ಈ ವಿಡಿಯೋದಲ್ಲಿ ನಾವು Rhythm Box ಅನ್ನೋ ಟೂಲ್ನ ಪರಿಚಯ ಮಾಡಿ ಕೊಡ್ತಾ ಇದ್ದೀವಿ. ಸೊ ನಾವೀಗ ಈ ಟೂಲ್ನ ಯಾವ ರೀತಿ ಓಪನ್ ಮಾಡೋದು ಹಾಗೆ ಇದರ ಫೀಚರ್ಸ್ ಏನು ಅಂತ ನೋಡ್ತಾ ಹೋಗೋಣ. ಸೊ ನೀವು ರಾಸ್ಬೆರಿ ಪೈ ಸಾಫ್ಟ್ವೇರ್ನ ಯೂಸ್ ಮಾಡ್ತಾ ಇದ್ದರೆ ಯಾವ ರೀತಿಯಾಗಿ Rhythm Box ಟೂಲ್ನ ಓಪನ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಮೊದಲು ನೀವು ರಾಸ್ಬೆರಿ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸೌಂಡ್ ಆ್ಯಂಡ್ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ Rhythm Box ಅಂತ ಇದೆ ಇರುತ್ತೆ. ಸೊ Rhythm Box ಮೇಲೆ ಕ್ಲಿಕ್ ಮಾಡಿದಾಗ Rhythm Box ಟೂಲ್ ಓಪನ್ ಆಗುತ್ತೆ. ಸೊ ಓಪನ್ ಆದಾಗ ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಸೊ ನೀವು ಉಬಂಟು ಸಾಫ್ಟ್ವೇರ್ನ ಯೂಸ್ ಮಾಡ್ತಾ ಇದ್ದರೆ ಯಾವ ರೀತಿಯಾಗಿ Rhythm Box ಟೂಲ್ನ ಓಪನ್ ಮಾಡೋದು ಅನ್ನೋದನ್ನು ನೋಡೋಣ. ಇಲ್ಲಿ ಒಂಬತ್ತು ಚುಕ್ಕಿ ಕಾಣಿಸ್ತಿದೆ ಅಲ್ವಾ, ಶೋ ಅಪ್ಲಿಕೇಶನ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆರ್ ಅಂತ ಟೈಪ್ ಮಾಡಿದರೆ ಸೊ ನಿಮಗೆ ಸ್ಟಾರ್ಟಿಂಗೇ ಬರುತ್ತೆ ಇಲ್ಲಿ Rhythm Box ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ. So Rhythm Box tool open ಆಯಿತು. ಇವಾಗ ಇಲ್ಲಿ ನೋಡ್ಬೋದು ನೀವು ಸೈಡಲ್ಲಿ ಲೈಬ್ರರಿಯಲ್ಲಿ ಪ್ಲೇ ಕ್ಯೂ, ಮ್ಯೂಸಿಕ್, ಪಾಡ್ಕ್ಯಾಸ್ಟ್ ಅಂತ ಇದೆ. ಸೊ ಇದರಲ್ಲಿ ನಮಗೆ ಪ್ಲೇ ಕ್ಯೂ ಹಾಗೆ ಮ್ಯೂಸಿಕ್ ಆಪ್ಷನ್ ಅಷ್ಟೇ ಯೂಸ್ ಆಗೋದು, ಇದೆಲ್ಲ ಜಾಸ್ತಿ ಯೂಸ್ ಆಗಲ್ಲ. ಇಲ್ಲಿ ಮ್ಯೂಸಿಕ್ ಅಂತ ಇದೆ. ಸೊ ಮ್ಯೂಸಿಕ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಸಿಸ್ಟಮಲ್ಲಿ ಅಂದರೆ ನಮ್ಮ ಕಂಪ್ಯೂಟರಲ್ಲಿ ಯಾವ್ಯಾವ ಆಡಿಯೋ ಫೈಲ್ಸ್ ಇದೆ ಅಲ್ಲ, ಇಲ್ಲಿ ಆಲ್ರೆಡಿ ಬಂದಿರುತ್ತೆ ಅದು. ಇನ್ ಕೇಸ್ ಇಲ್ಲಿ ಇಲ್ಲ ಅಂದರೆ ಯಾವ ರೀತಿಯಾಗಿ ನೀವು ಓಪನ್ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡ್ಬೋದು ನೀವು ಫೈಲ್ಸ್ ಅಂತ ಇದೆ. ಸೊ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಅಂತ ಕ್ಲಿಕ್ ಮಾಡಿ I L P ಅಂತ ಫೋಲ್ಡರ್ ಇರುತ್ತೆ. ಸೊ ಇದನ್ನು ನೀವು ಓಪನ್ ಮಾಡಿದಾಗ so I L P resources ಅಂತ ಇರುತ್ತೆ. I L P resource ಮೇಲೆ ಡಬಲ್ ಕ್ಲಿಕ್ ಮಾಡಿ ಎರಡು ಸರಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ I L P I C T tools ಅಂತ ಇರುತ್ತೆ. ಇದ್ರ ಮೇಲೂ ಸಹ ಡಬಲ್ ಕ್ಲಿಕ್ ಮಾಡಿದಾಗ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು Rhythm Box ಅಂತ ಇದೆ. ಸೊ Rhythm Box ಮೇಲೆ ಡಬಲ್ ಕ್ಲಿಕ್ ಮಾಡಿದರೆ ಇದರಲ್ಲಿ ನಿಮಗೆ ಆಡಿಯೋ ಫೈಲ್ಸ್ ಇರುತ್ತೆ. ಸೊ ಇಲ್ಲಿಂದ ನೀವು ಆಡಿಯೋ ಫೈಲ್ಸ್ನ ಈ ಟೂಲ್ಗೆ ಅಂದರೆ Rhythm Box ಟೂಲಲ್ಲಿ ಹಾಕ್ಕೋಬೋದು. ಸೊ ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ ಮೌಸ್ನ ಪ್ರೆಸ್ ಮಾಡಿ ಇಟ್ಕೋಬೇಕು. ಲೆಫ್ಟ್ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡು ಇಲ್ಲಿಗೆ ತೊಗೊಂಡು ಬಂದು ಮೌಸ್ನ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನ ಬಿಟ್ಟರೆ ಇಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ ಅದು ಆಲ್ ಫೈಲ್ಸ್. ಸೊ ಇಲ್ಲೊಂದಿದೆ, ಇದನ್ನ ಆ್ಯಡ್ ಮಾಡೋಣ ನಾವು ಇಲ್ಲಿಗೆ. ಸೊ ಇಲ್ಲಿ ಆ್ಯಡ್ ಆಗ್ತಾ ಹೋಗ್ತಿದೆ, ನೋಡ್ತಿದ್ದೀರಾ ಅಲ್ವಾ? ಸೊ ಈ ರೀತಿಯಾಗಿ ಆ್ಯಡ್ ಮಾಡ್ತಾ ಹೋಗ್ಬೋದು. ಇದಕ್ಕೆ ನೀವು ಟೀಚರ್ಸ್ ಹೆಲ್ಪ್ ಕೂಡ ತಗೋಬೋದು ಆ್ಯಡ್ ಮಾಡೋಕ್ಕೆ. ಸೊ ಈಗ ಇದನ್ನ ಕ್ಲೋಸ್ ಮಾಡೋಣ. ಇಲ್ಲಿ ಆಡಿಯೋ ಫೈಲ್ಸ್ ಇದೆ, ಇವಾಗ ಪ್ಲೇ ಮಾಡಿ ನೋಡೋಣ. ಸೊ ಆಡಿಯೋ ಫೈಲ್ನ ಪ್ಲೇ ಮಾಡ್ತಿದ್ದೀನಿ ನಾನು, ಫಸ್ಟ್ ಒನ್ನು. ಸೊ ಈಗ ಫಸ್ಟ್ ಆಡಿಯೋ ಪ್ಲೇ ಆಗ್ತಿದೆ. ನೆಕ್ಸ್ಟ್ ಆಡಿಯೋ ಬೇಕಂದರೆ ನೀವು ಇಲ್ಲಿ ಕ್ಲಿಕ್ ಮಾಡಿದರೆ ನೆಕ್ಸ್ಟ್ ಆಡಿಯೋ ಪ್ಲೇ ಆಗುತ್ತೆ. ಸೊ ಪ್ರೀವಿಯಸ್ ಅಂದರೆ ಹಿಂದಿನ ಆಡಿಯೋ ಫೈಲ್ ಪ್ಲೇ ಆಗಬೇಕು ಅಂದರೆ ಇದನ್ನ ಕ್ಲಿಕ್ ಮಾಡಿದರೆ ಪ್ಲೇ ಆಗುತ್ತೆ. ಸೊ ಆಡಿಯೋ ಒನ್ ಪ್ಲೇ ಆಗ್ತಿದೆ ಇವಾಗ. ಇಲ್ಲಿ ನೋಡ್ಬೋದು ಟೈಮ್ ಎಷ್ಟಿದೆ ಅಂತ ತೋರಿಸ್ತಿದೆ. ಇದು ಅಂದರೆ ಈ ಆಡಿಯೋ ಎಷ್ಟು ನಿಮಿಷದ್ದಿದೆ ಅಂತ ತೋರಿಸ್ತಿದೆ. ಇದನ್ನ ನೀವು ಸೆಟ್ಟಿಂಗಲ್ಲಿ ಮತ್ತು ಬೇಸಿಕ್ ಸೆಟ್ಟಿಂಗ್ಸ್ನು ಕೂಡ ಮಾಡ್ಕೋಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವ್ಯೂ ಅಂತ ಇರುತ್ತೆ. ಸೊ ವ್ಯೂ ಅಲ್ಲಿ ಇಲ್ಲೆಲ್ಲ ಚೆಕ್ ಬಾಕ್ಸ್ ಅಂದರೆ ಟಿಕ್ ಮಾರ್ಕ್ ಇದೆ ಅಲ್ವಾ, ಸೈಡ್ ಪೇನ್ ಅಂತ ಇದೆ. ಸೈಡ್ ಪೇನ್ ಅಂದರೆ ಇದು, ಇದು ಬೇಡ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹೋಗುತ್ತೆ ಅದು. ಸೊ ಮತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೈಡ್ ಪೇನ್ ಬಂತು. ಈ ರೀತಿಯಾಗಿ ಇಲ್ಲಿ ಬೇಸಿಕ್ ಸೆಟ್ಟಿಂಗ್ಸ್ನ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಇಲ್ಲಿ ಟೂಲ್ಸ್ ಅಂತ ಇದೆ, ಇದೇನಷ್ಟು ಯೂಸ್ ಆಗಲ್ಲ. ನೆಕ್ಸ್ಟ್ ಪ್ರಿಫರೆನ್ಸ್ ಅಂತ ಇದೆ. ಪ್ರಿಫರೆನ್ಸಲ್ಲಿ ಇಲ್ಲಿ ನೋಡ್ತಿದ್ದೀರಾ ಅಲ್ವಾ, ಇಲ್ಲಿ ನೋಡ್ಬೋದು ನೀವು ಟ್ರ್ಯಾಕ್ ಟೈಟಲ್ ಅಂತ ಇದೆ, ಇಲ್ಲಿ ಕಂಪೋಸರ್ ಅಂತ ಇದೆ, ಟೈಮ್ ಇದೆ. ಇದನ್ನು ನೀವು ಎಡಿಟ್ ಮಾಡ್ಕೋಬೋದು, ಅಂದರೆ ನಿಮಗೆ ಯಾವುದಾದ್ರೂ ಬೇಡ ಅಂದರೆ ತಕ್ಕೋಬೋದು. ಇಲ್ಲಿ ನಾನಿಲ್ಲಿ ಟೈಮ್ ತೆಗಿತೀನಿ. ಟೈಮ್ ತೆಗೆದ್ರೆ ಇಲ್ಲಿ ಕ್ಲಿಕ್ ಮಾರ್ಕ್ನ ಅಂದರೆ ಟಿಕ್ ಮಾರ್ಕ್ನ ತೆಗೆದ್ರೆ ಇಲ್ಲಿ ಹೋಯಿತು. ಸೊ ಮತ್ತೆ ಟಿಕ್ ಮಾರ್ಕ್ನ ಕ್ಲಿಕ್ ಮಾಡಿದರೆ ಮತ್ತೆ ಬರುತ್ತೆ. ಸೊ ಈ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ನೀವು ಆಡಿಯೋ ಫೈಲ್ಸ್ನ Rhythm Box ಟೂಲ್ನ ಯೂಸ್ ಮಾಡಿ ಕೂಡ ಕೇಳ್ಬೋದು. Thank you.